ಪ್ರತಿದಿನ ದೇವರ ವಾಕ್ಯ.
ಎಫೆಸದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 30ನೇ ವಾಕ್ಯ, ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ಈ ವಾಕ್ಯದಲ್ಲಿ ಪವಿತ್ರಾತ್ಮನಿಗೆ ದುಃಖವನ್ನುಂಟು ಮಾಡಬೇಡಿ ಎಂಬುದಾಗಿ ಹೇಳಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪರಿಶುದ್ಧಾತ್ಮನು ನಮ್ಮ ದೇಹವನ್ನು ಗರ್ಭಗುಡಿಯನ್ನಾಗಿ ಮಾಡಿಕೊಂಡು ನಮ್ಮೊಳಗೆ ಸದಾಕಾಲವೂ ವಾಸಿಸುವಂತ ದೇವರು. ಆದ್ದರಿಂದ ಆತನು ನಮ್ಮೊಳಗೆ ಇದ್ದಾನೆಂಬುದನ್ನ ಅರಿತು ಆತನಿಗೆ ದುಃಖವನ್ನುಂಟು ಮಾಡುವಂಥ ಯಾವ ಕಾರ್ಯಗಳನ್ನು, ಯಾವ ಕ್ರಿಯೆಗಳನ್ನು, ಯಾವ ವರ್ತನೆಗಳನ್ನು ತೋರಿಸಬೇಡಿ, ಯಾವ ವಿಷಯಗಳಲ್ಲೂ ಒಳಗಾಗಬೇಡಿ ಎಂಬುದಾಗಿ ಆಲೋಚನೆಯನ್ನ ಕೊಟ್ಟು ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ ಎಂಬುದಾಗಿ ಹೇಳಲ್ಪಟ್ಟಿದೆ. ಅಂದ್ರೆ ಪವಿತ್ರಾತ್ಮನ ಮುದ್ರೆಯನ್ನು, ಪವಿತ್ರಾತ್ಮನ ಅಭಿಷೇಕವನ್ನು, ಪವಿತ್ರಾತ್ಮನು ಒಳಗೆ ವಾಸಿಸುವಂತ ಆ ಅನುಭವವನ್ನು ಯಾರು ಹೊಂದಿರುತ್ತಾರೋ ಅವರು ಮಾತ್ರವೇ ವಿಮೋಚನೆಯ ದಿನದಲ್ಲಿ, ಅಂದ್ರೆ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ಆತನೊಟ್ಟಿಗೆ ಆಕಾಶಕ್ಕೆ ಒಯ್ಯಲ್ಪಡಬಹುದಾಗಿದೆ. ಆದ್ದರಿಂದ ಪವಿತ್ರಾತ್ಮನನ್ನು ಅನುಸರಿಸುವಂಥದ್ದು, ಪವಿತ್ರಾತ್ಮನಿಗೆ ಸಂತೋಷವನ್ನುಂಟು ಮಾಡುವ ಹಾಗೆ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗಾದರೆ ಪವಿತ್ರಾತ್ಮನನ್ನು ದುಃಖಪಡಿಸುವಂತಹ ಕಾರ್ಯಗಳು ಯಾವುದೆಂದು ಕೇಳಿದರೆ ಒಂದು ದೊಡ್ಡ ಪಟ್ಟಿಯನ್ನೇ ಹೇಳಬಹುದು. ಸುಲಭವಾಗಿ ಹೇಳಬೇಕು ಅಂದರೆ ಶರೀರ ಭಾವದ ಸಕಲ ಕ್ರಿಯೆಗಳು. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ನೀವು ಪರಿಶುದ್ಧಾತ್ಮನ ಸಹಾಯದಿಂದ ಪರಿಶುದ್ಧಾತ್ಮನೊಟ್ಟಿಗೆ ಸೇರಿ ಯಾವ ಯಾವ ಕೆಲಸಗಳನ್ನ ಮಾಡುವುದಕ್ಕೆ ಸಾಧ್ಯವಿಲ್ಲವೋ ಆ ಎಲ್ಲ ಕೆಲಸಗಳು ಕೂಡ ಆತನಿಗೆ ದುಃಖವನ್ನ ಉಂಟು ಮಾಡುವಂಥದ್ದು. ಅಂದ್ರೆ ನಿಮ್ಮ ಮನಸ್ಸಾಕ್ಷಿ ಚುಚ್ಚಿದರೂ ಕೂಡ ಇದು ದೇವರಿಗೆ ವಿರೋಧವಾದುದು ಎಂಬುದಾಗಿ ತಿಳಿದರೂ ಕೂಡ, ನಿಮ್ಮೊಳಗೆ ಆ ಪ್ರೇರೇಪಣೆಗಳು ಬರುತ್ತಾ ಇದ್ದರೂ ಕೂಡ ನೀವು ಅದನ್ನ ತಿರಸ್ಕರಿಸಿ ಯಾವಾಗ ದೇವರ ಆತ್ಮನನ್ನ ಬಿಟ್ಟು ನೀವು ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾಗುತ್ತೀರೋ ಆಗ ಅದು ಆತನಿಗೆ ಬಹಳ ದುಃಖವನ್ನು ಉಂಟು ಮಾಡುತ್ತದೆ. ಆತ ನಿಮ್ಮ ಸಂಗಡ ಮುಂದುವರಿಯುವುದಕ್ಕೆ ಆಗದೆ ಹೋಗುತ್ತದೆ. ಆ ಒಂದು ತಡೆ ಮುರಿಯಲ್ಪಡುವವರೆಗೂ, ನೀವು ಅದಕ್ಕೆ ಪಶ್ಚಾತ್ತಾಪಪಟ್ಟು ದೇವರ ಮುಂದೆ ಪ್ರಾರ್ಥಿಸುವವರೆಗೂ, ಆ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಡುವವರೆಗೂ ಪವಿತ್ರಾತ್ಮನ ಸಂಬಂಧದಲ್ಲಿ ಅನ್ಯೂನ್ಯತೆಯಲ್ಲಿ ಜೀವಿಸುವುದಕ್ಕೆ ಸಾಧ್ಯವಾಗದೆ ಹೋಗುತ್ತದೆ. ಆದ್ದರಿಂದ ನಿಮ್ಮಲ್ಲಿ ಅದರ ಎಚ್ಚರಿಕೆಗಳು ಬರುವಾಗ, ಮನಸ್ಸಾಕ್ಷಿ ಅದರ ವಿಷಯವಾಗಿ ಹೇಳುವಾಗ, ದೇವರಾತ್ಮನೇ ನಿಮಗದನ್ನು ತಿಳಿಸುವಾಗ ಅದಕ್ಕೆ ವಿಧೇಯರಾಗಿರಿ. ಆತನನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡಿ, ಏನನ್ನು ಮಾಡಬೇಡಿ, ಯಾವ ಕಾರ್ಯಗಳಿಗೂ ಯಾವ ಪಾಪಗಳಿಗೂ ದುರ್ವರ್ತನೆಗಳಿಗೂ ಒಳಗಾಗಬೇಡಿ. ಆಗ ಪವಿತ್ರಾತ್ಮನು ನಿಮ್ಮೊಳಗೆ ವಾಸ ಮಾಡುತ್ತಾ ನಿಮ್ಮ ಜೀವಿತವನ್ನ ಬಲಪಡಿಸುತ್ತಾ ಯಾವ ಕಾರ್ಯಗಳು ಯಾವ ಕ್ರಿಯೆಗಳು ನಿಮ್ಮನ್ನು ಅಡಗಿಸದೇ ಇರುವಂತೆ, ನಿಮ್ಮ ಮೇಲೆ ಜಯ ಹೊಂದದೇ ಇರುವಂತೆ ತನ್ನ ವಿಶೇಷವಾದಂಥ ಬಲವನ್ನು ಕೃಪೆಯನ್ನು ಅನುಗ್ರಹಿಸಿ ಆಶೀರ್ವದಿಸಿ ನಡೆಸುತ್ತಾನೆ. ಇನ್ನು ಸ್ಪಷ್ಟವಾಗಿ ನೀವು ತಿಳಿದುಕೊಳ್ಳಬೇಕಾಗಿರುವಂತಹ ಒಂದು ಕಾರ್ಯ, ಪವಿತ್ರಾತ್ಮನಿಗೆ ಬಹಳ ಸಂತೋಷವನ್ನುಂಟು ಮಾಡುವುದು ಏನೆಂದರೆ ನಿಮ್ಮ ಜೊತೆಗೆ ಇರುವಂಥದ್ದು, ನಿಮ್ಮನ್ನ ಬಲಪಡಿಸಿ ಮುನ್ನಡೆಸುವಂಥದ್ದು. ಅದನ್ನ ಅರಿತು ಈ ದಿವಸಗಳಲ್ಲಿ ಪವಿತ್ರಾತ್ಮನೇ, ನೀನು ಯಾವಾಗಲೂ ಕೂಡ ನನ್ನ ಸಂಗಡಲೇ ಇರಬೇಕು, ನಾನು ನಿನ್ನೊಟ್ಟಿಗೆ ಜೀವಿಸಬೇಕು, ನಿನ್ನ ಬಲದಿಂದ ತುಂಬಿದವನಾಗಿ ತಂದೆಯ ಚಿತ್ತವನ್ನು ನೆರವೇರಿಸುತ್ತಾ ನಾನು ನಡೆಯಬೇಕೆಂಬುದಾಗಿ ಸಮರ್ಪಿಸಿ ನಿಶ್ಚಯವಾಗಿ ಕರ್ತನ ಮೇಲುಗಳು, ಆಶೀರ್ವಾದಗಳು, ವಿಶೇಷವಾದಂಥ ಘನತೆಗಳು ಜೀವಿತಕ್ಕೆ ಉಂಟಾಗುತ್ತದೆ. ಆತನು ತನ್ನ ವಾಗ್ದಾನಗಳನ್ನು, ತನ್ನ ಇಷ್ಟಾರ್ಥಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಿಸುತ್ತಾನೆ. ಆ ರೀತಿಯಾಗಿ ನಮ್ಮೊಳಗೆ ವಾಸವಾಗಿದ್ದು ನಮ್ಮನ್ನು ನಡೆಸಿ ಬಲಪಡಿಸುವಂತಹ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದೇವರ ಪವಿತ್ರಾತ್ಮನನ್ನು ದುಃಖಪಡಿಸಬೇಡಿರಿ, ಆತನಿಂದಲೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ ಎಂಬುದಾಗಿ ನೀವು ತಿಳಿಸಿರುವಂತೆ ಅಪ್ಪ, ಈ ದಿವಸಗಳಲ್ಲಿ ಅಪ್ಪ ಪವಿತ್ರಾತ್ಮನನ್ನು ಅನುಸರಿಸುತ್ತಾ ಆತನ ಒಳಗೆ ವಾಸವಾಗಿರುವುದಕ್ಕೆ ಯೋಗ್ಯವಾದಂಥ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು ಕರ್ತನೆ. ಯಾವುದೇ ಅಪ್ಪ ದುಃಖಪಡಿಸುವಂತಹ ಕಾರ್ಯಗಳು, ಆತನಿಗೆ ವೇದನೆಯುಂಟು ಮಾಡುವಂತಹ ವಿಷಯಗಳು, ಪವಿತ್ರಾತ್ಮನಿಂದ ಅಗಲಿ ಹೋಗುವಂತಹ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬರದೇ ಇರುವಂತೆ ಅಪ್ಪ ಪ್ರತಿ ಕ್ಷಣವೂ ಕೂಡ ಆತನೊಟ್ಟಿಗೆ ಅನ್ಯೂನ್ಯತೆಯಲ್ಲಿಯೂ ಆ ಒಂದು ಸ್ಥಿರತೆಯಲ್ಲಿಯೂ ಆತನು ಕೊಡುವಂತಹ ಆಲೋಚನೆಯಲ್ಲಿಯೂ ಬಲದಲ್ಲಿಯೂ ಜೀವಿತವನ್ನು ಮುನ್ನಡೆಸುವುದಕ್ಕೆ ವಿಶೇಷ ಕೃಪೆಯನ್ನು ಅನುಗ್ರಹಿಸು ರಾಜ, ಅಭಿಷೇಕವನ್ನು ಅನುಗ್ರಹಿಸು ಕರ್ತನೆ. ವಿಶೇಷವಾಗಿ ಅಪ್ಪ ನಿನ್ನ ಮಕ್ಕಳ ಜೀವಿತಗಳು ಬದಲಾಗುವಂತೆ ಮಾರ್ಗಗಳು ತೆರೆಯಲ್ಪಡಲಿ, ಆಶೀರ್ವಾದಗಳು ಉಂಟಾಗಿ ನಿನ್ನ ಇಷ್ಟಾರ್ಥಗಳು ನೆರವೇರಲಿ ಕರ್ತನೆ, ವಾಗ್ದಾನಗಳು ಪರಿಪೂರ್ಣತೆಗೆ ಬರಲಿ. ನಿನ್ನ ಮಕ್ಕಳು ಸಕಲ ಕಾರ್ಯಗಳ ಮೇಲೆ ಜಯ ಹೊಂದಿದವರಾಗಿ ನಿನ್ನ ನಾಮವನ್ನು ಮಹಿಮೆ ಪಡಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವೆ ಕೃಪೆಯನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಬಲಪಡಿಸಪ್ಪ, ಪವಿತ್ರಾತ್ಮನ ಒಡನಾಟದಲ್ಲಿ ಜೀವಿಸುವಂತೆ ಆಶೀರ್ವದಿಸು. ನಿನ್ನ ಅರ್ಥಕ್ಕೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗ ನಮ್ಮ ಆತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.